ತಾಲೂಕು ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘದಿಂದ ಗುರುತಿನ ಚೀಟಿ ವಿತರಣೆ. ತಾಲೂಕಿನ ಪ್ರವಾಸಿ ಮಂದಿರದಲ್ಲಿ ದಿನಾಂಕ 19 ಮೇರಂದು ತಾಲೂಕು ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆ ವತಿಯಿಂದ ಇಂದು ತಾಲೂಕು ಅಧ್ಯಕ್ಷ ಸತೀಶ್ ವಾಲಿಕಾರ್, ಅಶೋಕ್ ನಾಯ್ಕೋಡಿ ಹಾಗೂ ತಾಲೂಕು ಪ್ರಧಾನ ಕಾರ್ಯದರ್ಶಿ ಎಸ್ಎಂ ಬಿರಾದರ್, ಲಕ್ಷ್ಮಣ್ ಲೋಕುರಿ ಇವರ ನೇತೃತ್ವದಲ್ಲಿ ತಾಲೂಕು ಪತ್ರಕರ್ತರಿಗೆ ಐಡಿ ಕಾರ್ಡ್ ವಿತರಣೆ ಮಾಡಿದರು. ಹಾಗೂ ತಾಲೂಕು ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘದ ಪತ್ರಕರ್ತರು ಭಾಗಿಯಾಗಿ ಸಂಘದ ಆಗುಹೋಗುಗಳ ಬಗ್ಗೆ ಚರ್ಚೆ ಮಾಡಿದರು. ತಾಲೂಕು ಪತ್ರಕರ್ತರಾದ ವಿವೇಕಾನಂದ ಕಲಶೆಟ್ಟಿ, ಆನಂದ ಅಗರ್ಖೇಡ್, ರಾಜಶೇಖರ್ ಸಿಂಧೆ, ರಾಜು ಸಾಲಟಗಿ, ಉಮಾಶಂಕರ್ ಕ್ಷತ್ರಿ, ಲಕ್ಷ್ಮಣ್ ಸಿಂಧೆ, ಸಚಿನ್ ಇಂಡಿ, ಸಂತೋಷ್ ಹೊಸ್ಮನಿ, ಪಿ ವೆಂಕಟೇಶ್ ಬಯರ್ ಮಾಡ್ಗಿ ಮುಂತಾದವರು ಉಪಸ್ಥಿತರಿದ್ದರು.
ಇಂದು ಸಭೆಯನ್ನು, ಅಂದರೆ ದಿನಾಂಕ 19/5/2024ರಂದು ರವಿವಾರ ಬೆಳಿಗ್ಗೆ 11 ಗಂಟೆಯ ಸುಮಾರಿಗೆ ಈ ಸಂಘದ ಅಡಿಯಲ್ಲಿ ಸಭೆಯನ್ನು ಆಯೋಜಿಸಲಾಗಿತ್ತು. ಈ ಸಭೆಗೆ ಆಗಮಿಸಿದ ಅಶೋಕ್ ನಾಯ್ಕೋಡಿ, ಜಿಲ್ಲಾ ಉಪಾಧ್ಯಕ್ಷರು, ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘದ ಪರವಾಗಿ ಇವರಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೀವಿ.